ಸರ್, ಕೋವಿಡ್ ವಿಚಾರದಲ್ಲಿ ಚಿಕ್ಕಮಗಳೂರಿಗೆ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳು ಬಂದ್ ಆಗ್ತಾ ಇದೆ. ಮೈಸೂರಿನ ವಿಚಾರದಲ್ಲಿ ಏನಾದ್ರು ಚರ್ಚೆ ಮಾಡ್ತಾ ಇದ್ದಾರೆ?
ಏನು?
ಕೋವಿಡ್ ಕೋವಿಡ್ ಕೋವಿಡ್
ಕೋವಿಡ್ ಮೈಸೂರಿನಲ್ಲಿ ಆರು ಜನರಿಗೆ ಇವತ್ತಿನವರೆಗೆ ರಿಪೋರ್ಟ್ ಆಗಿದೆ. ಅವರೆಲ್ಲರೂ ಕೂಡ ಪಾಸಿಟಿವ್ ಬಂದಿರತಕ್ಕಂಥವ್ರು. ಅವ್ರು ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿರ್ತಕ್ಕಂಥವ್ರು, kidney problem, heart problem, lung problem, diabetic ಇರ್ತಕ್ಕಂಥವ್ರು, ಈ ಥರದವರು ಇರ್ತಕ್ಕಂಥ.
diabetes.
sir, year end ಅಲ್ಲಿ ಸರ್,
ಆ
ಯಾಕಂದ್ರೆ ಇಯರ್ ಎಂಡ್ ಇರೋದ್ರಿಂದ
ನಾನು ಈಗ ಯಾರು ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಾವೇನು ಹೇಳಿದ್ದೀವಿ, ನಿನ್ನೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಭೇಟಿ ಮಾಡಿದ್ದು, ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲಿ ಜನಸಂದಣಿ ಇದೆ, ಜನಸಂಪರ್ಕ ಜಾಸ್ತಿ ಮಾಡ್ತಾರೆ, ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿದ್ದಾರೆ.
ಸರ್, ಇಂಡಿಯಾ ಮೈತ್ರಿಕೂಟದ ಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪಿ ಎಂ ಮಾಡುವಂತಹದ್ದು ಪ್ರಸ್ತಾಪ ಮಾಡಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಏನೂ ಇಲ್ಲ. ಇಂಡಿಯಾದವ್ರು ಯಾರನ್ನ ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣ ಆಮೇಲೆ ಮುಂದೆ. ಇನ್ನು ಚುನಾವಣೆನೇ ಆಗಿಲ್ವಲ್ಲ.
ನಮ್ಮ ಕರ್ನಾಟಕದವರೇ ಖರ್ಗೆ ಅವರು, ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಇನ್ನೂ ತೀರ್ಮಾನ ಆಗಿಲ್ಲ ರೀ. ಅದು ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು, ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು. ಅವ್ರು ಸಜೆಸ್ಟ್ ಮಾಡಿದ್ದಾರೆ, Mamata Banerjee has suggested it.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.